ಎಲ್ರಿಗೂ ಜೈ ಭೀಮ್. ಇವತ್ತೇನು ಕೋಲಾರ ಜಿಲ್ಲೆಯ ಕೆಜಿಎಫ್ ತಾಲೂಕಿನ ಬೇತ್ಮಂಗ್ಲದಲ್ಲಿರುವಂತ ಏನು CL2 Raja wines ರವರು ಏನು ವೈನ್ಸ್ ಅಂಗಡಿ ಇಟ್ಕೊಂಡು ಇಲ್ಲೇ ಜೊತೆಗೆ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ರೆಸ್ಟೋರೆಂಟ್ ನ ತೆರೆದಿರೋದು ನೋಡಿರ್ಬೋದು, ಕಣ್ಣಾರೆ ಗಮನಿಸಬಹುದು. ಆಕ್ಚುಲಿ CL2 ಅಂದ್ರೆ ಸರ್ಕಾರದ ನಿಯಮ ಪ್ರಕಾರ ಬಂದು ಮದ್ಯದ ಅಂಗಡಿಯಲ್ಲಿ ಏನೋ ಡ್ರಿಂಕ್ಸ್ ತಗೊಂಡು ಹೋಗ್ಬಿಟ್ಟು ಎಲ್ಲಾದ್ರೂ ಔಟ್ ಸೈಡ್ ಕುಡಿಬೇಕು. ಆದ್ರೆ ಇಲ್ಲೇನ್ ಮಾಡ್ತಾ ಇದಾರೆ ಅಂದ್ರೆ ಇವ್ರು ವೈನ್ಸ್ ಜೊತೆಗೆ ರೆಸ್ಟೋರೆಂಟ್ ಅನ್ನ ನಿರ್ಮಿಸ್ಕೊಂಡು ಮೇಲೆ ನಿರ್ಮಿಸ್ಕೊಂಡು ಇಲ್ಲಿ ಸರ್ಕಾರದ ನಿಯಮಗಳನ್ನ ಉಲ್ಲಂಘನೆ ಮಾಡಿ ಇವರು ಮದ್ಯದ ಅಂಗಡಿಯನ್ನ ನಡೆಸ್ತಾ ಇದ್ದಾರೆ. ಮತ್ತೇನಂದ್ರೆ ಇಲ್ಲಿ ಏನು ಬೇತ್ಮಂಗ್ಲಿಂದ ಕ್ಯಾಸಂಬಳ್ಳಿಗೆ ಹೋಗುವ ಮುಖ್ಯ ರಸ್ತೆಯ ಏನು PWD ರಸ್ತೆಯ ಒಂದು ಫುಟ್ಪಾತ್ ಅನ್ನ ಒತ್ತುವರಿ ಮಾಡಿಕೊಂಡು ಇಲ್ಲಿ ಮೆಟ್ಲು ಸಹ ಕೂಡ ನಿರ್ಮಿಸ್ಕೊಟ್ಟಿದ್ದಾರೆ. ಇಲ್ಲಿ ಬಹುಶಃ ಗಮನಿಸಬಹುದು, ಈ ಮೆಟ್ಲಿಂದಾನೇ ಮೇಲೆ ರೆಸ್ಟೋರೆಂಟ್ ಗೆ ಹೋಗುವಂತ ಮೆಟ್ಲಾಗಿದ್ದು, ಇದ್ರ ಬಗ್ಗೆ ನಾವು ಈಗಾಗಲೇ ಏನು ಪಂಚಾಯತಿ ಅಧಿಕಾರಿಗೆ ಕೂಡ ಒಂದು ಮನವಿ ಕೊಟ್ಟಿದ್ದೀವಿ. ಏನಂದ್ರೆ ಇದು ಸರ್ಕಾರದ ನಿಯಮಗಳನ್ನ ಉಲ್ಲಂಘನೆ ಮಾಡಿ ವೈನ್ಸ್ ಅಂಗಡಿಯನ್ನ ತೆಗೆದಿದ್ದಾರೆ. ಯಾಕಂದ್ರೆ ಸರ್ಕಾರದ ನಿಯಮದ ಪ್ರಕಾರ ನಾವು ಗಮನಿಸಬಹುದು, ಏನು ಇದು ಅಂಗಡಿಯಿಂದ ಮದ್ಯವನ್ನ ಖರೀದಿಸಿ ಮನೆಯಲ್ಲೇ ಅಥವಾ ಬೇರೆ ಸ್ಥಳಗಳಲ್ಲಿ ಸೇವಿಸಲು ಅನುಮತಿ ನೀಡಿರ್ತಾರೆ ಏನು CL2ಗೆ. ಆದರೆ ಇಲ್ಲೇನ್ ಮಾಡ್ತಾ ಇದಾರೆ ಅಂದ್ರೆ CL2 ಅಲ್ಲಿ ರೆಸ್ಟೋರೆಂಟ್ ನ ರಾಜಾರೋಷವಾಗಿ ನಡೆಸ್ತಾ ಇದ್ದಾರೆ. ಇದಕ್ಕೆ ಯಾರು ಪರ್ಮಿಷನ್ ಕೊಟ್ಟಿದ್ದು, ಯಾರು ಅನುಮತಿ ಕೊಟ್ಟಿದ್ದು ಅನ್ನೋದು ನನ್ನ ಪ್ರಶ್ನೆ ಆಗಿದೆ. ಯಾಕಂದ್ರೆ ಸರ್ಕಾರದ ನಿಯಮಗಳೇನಿದೆ ಅದನ್ನ ಇವರು ಪಾಲಿಸ್ಬಿಟ್ಟು ಬೇಕಾದ್ರೆ ಮದ್ಯದ ಅಂಗಡಿ ನಡೆಸ್ಕೊಂಡು ಹೋಗ್ಲಿ, ಅದ್ರಲ್ಲಿ ಏನ್ ನಮ್ದೇನು ಅಭ್ಯಂತರ ಇಲ್ಲ. ಆದ್ರೆ ಸರ್ಕಾರದ ಉಲ್ಲಂಘನೆ ಎಲ್ಲ ಗಾಳಿಗೆ ತೂರಿದಾರಲ್ಲ, ಇದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು. ಇದರಲ್ಲೂ ಸಹ ಒಂದು ಕಡೆ ಅಬಕಾರಿ ಅಧಿಕಾರಿಗಳು ಪೂರ್ತಿ ಶಾಮೀಲಾಗಿದ್ದಾರೆ. ಇಷ್ಟೆಲ್ಲ ರಾಜಾರೋಷವಾಗಿ ನಡೆಸ್ತಾ ಇದ್ರು ಕೂಡ ಎಲ್ಲೋ ಒಂದ್ ಕಡೆ ಅಬಕಾರಿ ಅಧಿಕಾರಿಗಳು ಇಲ್ಲಿ ಶಾಮೀಲಾಗ್ಬಿಟ್ಟು ಮೌನವಾಗಿರೋದು ಇದು ಖಂಡನೀಯ. ಇದನ್ನು ಯಾವುದೇ ಕಾರಣಕ್ಕೂ ಅಂಬೇಡ್ಕರ್ ವೇದಿಕೆ ಕರ್ನಾಟಕ ಸಂಘಟನೆ ಸಹಿಸೋದಿಲ್ಲ. ಯಾಕಂದ್ರೆ ಸರ್ಕಾರದ ನಿಯಮ ಏನು ಹೇಳುತ್ತೋ ಅದನ್ನ ಪ್ರತಿಯೊಬ್ಬರಿಗೂ ಸಹ ಪಾಲಿಸಬೇಕು. ಒಂದು ಕಡೆ ಮತ್ತೊಂದು ಕಡೆ ಏನ್ ಮಾಡ್ತಾರೆ ಅಂದ್ರೆ ರಾತ್ರಿ 10 ಗಂಟೆಗೆ ಬಾರನ್ನ ಮುಚ್ಚಬೇಕಂತ ಹೇಳ್ಬಿಟ್ಟು ಸರ್ಕಾರ ಸುತ್ತೋಲೆ ಹೊರಡಿಸಿದ್ರು ಕೂಡ ಇವರು ಸರಿಸುಮಾರು 11 ಗಂಟೆಗೆ ಮುಚ್ಚುತ್ತಾರೆ, ಜೊತೆಗೆ 11:30ಗೆ ಮುಚ್ಚುತ್ತಾರೆ. ಇವ್ರಿಗೆ ಇಷ್ಟೊಂದು ಧೈರ್ಯ ಕೊಟ್ಟಿರೋರು ಯಾರು? ನಾನೀಗ ಇವಾಗಲೇ ಕೂಡ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗೆ ಕೂಡ ಒಂದು ಮನವಿ ಕೊಟ್ಟಿದ್ದೀನಿ. ಏನಂದ್ರೆ ಕೂಡಲೇ ಇದಕ್ಕೆ ನೀಡಿರುವಂತ ಲೈಸೆನ್ಸ್ ನ ರದ್ದು ಮಾಡಬೇಕು. ಜೊತೆಗೆ ಇಲ್ಲೇನು PWD ರಸ್ತೆ ಫುಟ್ಪಾತ್ ಅನ್ನ ಒತ್ತುವರಿ ಮಾಡ್ಕೊಂಡಿರೋದು ಕೂಡಲೇ ಸರ್ವೆ ಮಾಡ್ಬಿಟ್ಟು ತೆರವು ಮಾಡ್ಬೇಕಂತ ಹೇಳ್ಬಿಟ್ಟು ಈಗಾಗಲೇ ಅಂಬೇಡ್ಕರ್ ವೇದಿಕೆ ಕರ್ನಾಟಕ ಸಂಘಟನೆ ಇವತ್ತೇನು ಪಂಚಾಯತಿ ಬೇತಮಂಗಲ ಗ್ರಾಮ ಪಂಚಾಯತಿ ಅಧಿಕಾರಿಗಳು ಕೂಡ ನಾವೊಂದು ಮನವಿ ಕೊಟ್ಟಿದ್ದೀನಿ. ಮತ್ತೆ ಏನಂದ್ರೆ ಅಬಕಾರಿ ಅಧಿಕಾರಿಗಳಾಗಿರ್ಬೋದು, ಮತ್ತೆ PWD ಅಧಿಕಾರಿಗಳಾಗಿರ್ಬೋದು, ತಹಶೀಲ್ದಾರ್ ಅಧಿಕಾರಿ ಕೂಡ ನಾವು ಅರ್ಜಿಯನ್ನ ಕೊಡ್ತೇವೆ. ಒಂದ್ ವೇಳೆ ಇದನ್ನೇನಾದ್ರೂ ರೆಸ್ಟೋರೆಂಟ್ ನ ಮುಚ್ಚದೆ ಹೋದಲ್ಲಿ ಮುಂದಿನ ವಾರದಲ್ಲಂತೂ ಅಂಬೇಡ್ಕರ್ ವೇದಿಕೆ ಕರ್ನಾಟಕ ಸಂಘಟನೆಯಿಂದ ಈ ರಾಜ ವಯಸ್ಸಿಗೆ ಮುತ್ತಿಗೆ ಆಗುವಂತ ಕೆಲಸ ನಮ್ ಸಂಘಟನೆ ಮಾಡುತ್ತೆ. ಯಾಕಂದ್ರೆ ಸರ್ಕಾರದ ನಿಯಮಗಳನ್ನ ಪ್ರತಿಯೊಬ್ಬರು ಸಹ ಪಾಲಿಸುವುದು ನಮ್ಮ ಕರ್ತವ್ಯ. ಯಾಕಂದ್ರೆ ಮಾನದಂಡಗಳನ್ನ ಉಲ್ಲಂಘನೆ ಮಾಡಿ ಇಲ್ಲಿ ರೆಸ್ಟೋರೆಂಟ್ ನ ತೆರೆದಿರ್ತಾರೆ. ಯಾಕಂದ್ರೆ CL2 ಅಂದ್ರೆ ಕನಿಷ್ಠ ಪಕ್ಷ ಅಲ್ಲಿ ಮದ್ಯದ ಅಂಗಡಿಯನ್ನ ಬಂದು ತಗೊಂಡು ಆಚೆ ಕಡೆ ಹೋಗ್ಬಿಟ್ಟು ಡ್ರಿಂಕ್ಸ್ ಕುಡಿಬೇಕೆ ಹೊರತು ಇಲ್ಲೇ ಮದ್ಯದ ಅಂಗಡಿಯಲ್ಲೇ ಇಲ್ಲಿ ರೆಸ್ಟೋರೆಂಟ್ ಮಾಡ್ಕೊಂಡು ರಾಜಾರೋಷವಾಗಿ ಇಲ್ಲಿ ರಾಜ ವೈನ್ಸ್ ಅವರು ದರ್ಬಾರ್ ಮಾಡ್ತಿರೋದು ಇದು ಖಂಡನೀಯ. ಇದು ಯಾವುದೇ ಕಾರಣಕ್ಕೂ ನಾವು ಸಹಿಸೋದಿಲ್ಲ. ಯಾಕಂದ್ರೆ ಇಲ್ಲಿ ಯಾರು ಮಾಲೀಕರು ಇದ್ದಾರೋ, ರಾಜ ವೈನ್ಸ್ ಯಾರು ಮಾಲೀಕರು ನಡೆಸ್ತಾ ಇದ್ದಾರೋ ಅವರಿಗೆ ಸರ್ಕಾರದ ನಿಯಮಗಳನ್ನ ಉಲ್ಲಂಘನೆ ಮಾಡ್ಬಿಟ್ಟು ಈ ರೀತಿ ವೈನ್ಸ್ ನ ನಡೆಸ್ತಾ ಇದ್ದಾರೆ. ಇದಕ್ಕೆ ಕೂಡ ಕೂಡಲೇ ನಾವು ಕಡಿವಾಣ ಹಾಕ್ತೀವಿ. ಯಾಕಂದ್ರೆ ಮೊದಲು ನಾವು ಮಾಡ್ಬೇಕಾಗಿರೋದು ಏನಂದ್ರೆ ಇಲ್ಲಿ ರಸ್ತೆಯನ್ನ ಫುಟ್ಪಾತ್ ಅನ್ನ ಒತ್ತುವರಿ ಮಾಡ್ಕೊಂಡಿದ್ದಾರೆ. ಬಹುಶಃ ಗಮನಿಸಬಹುದು, ವಿಜುವಲ್ಸ್ ನೋಡಿಸ್ಬೋದು ನೀವು. ಇಲ್ಲಿ ಕಬ್ಬಿಣದ ಒಂದು ಆ ಕಡೆಯಿಂದ ಕನಿಷ್ಠ ಪಕ್ಷ ಒಂದು 5-6 ಅಡಿ ಬರುತ್ತೆ, ಅದನ್ನು ಸಹ ಒತ್ತುವರಿ ಮಾಡ್ಕೊಂಡಿದ್ದಾರೆ. ಬಹುಶಃ ಇಲ್ಲಿ ನೋಡ್ಬೋದು, ಈ ಹೈಟಲ್ಲಿ ಐತೆ, ಮೇಲೆ ಹತ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಡ್ರಿಂಕ್ಸ್ ಕೂಡ ಮಾಡಿರ್ತಾರೆ. ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಈ ರಾಜ ವೈನ್ಸ್ ಯಾರು ನಡೆಸ್ತಾರೋ ಅವ್ರ ಮಾಲೀಕರೇ ನೇರ ಹೊಣೆ ಆಗ್ತಾರೆ. ಯಾಕಂದ್ರೆ ಮೇಲೆ ಶೆಡ್ ಕಟ್ಟೋದಕ್ಕೆ ಯಾರು ಅನುಮತಿ ಕೊಟ್ಟಿದ್ದು? ನಿಮ್ ಕೊಟ್ಟಿರೋದೇನು CL2 ಅಂದ್ರೆ ವೈನ್ಸ್ ನಡೆಸ್ಬೇಕಷ್ಟೇ. ಬಂದು ಮಧ್ಯದ ಅಂಗಡಿಯನ್ನ ಅಲ್ಲಿ ಡ್ರಿಂಕ್ಸ್ ತಗೊಂಡು ಹೋಗ್ಬಿಟ್ಟು ಆಚೆ ಕಡೆ ಹೋಗ್ಬೇಕು. ಇಲ್ಲೇ ಕೊಡುವಂತ ನಿಮ್ಗೆ ಅನುಮತಿ ಕೊಟ್ಟಿದ್ದು ಯಾರು? ಇದನ್ನು ಕೂಡ ಅಂಬೇಡ್ಕರ್ ವೇದಿಕೆ ಕರ್ನಾಟಕ ತೀವ್ರವಾಗಿ ನಾವು ವಿರೋಧ ಮಾಡ್ತಾ ಇದೀವಿ. ಒಂದು ವೇಳೆ ಇದರ ವಿರುದ್ಧ ಏನಾದ್ರೂ ಅಬಕಾರಿ ಅಧಿಕಾರಿಗಳು ಗಮನ ಹರಿಸದೆ ಹೋದಲ್ಲಿ, ಇದರ ವಿರುದ್ಧ ಕ್ರಮ ತೆಗೆದುಕೊಳ್ಳದೆ ಹೋದಲ್ಲಿ ನಾವೇನು ಮಾಡಲ್ಲ. ಅಂಬೇಡ್ಕರ್ ವೇದಿಕೆ ಕರ್ನಾಟಕ ಸಂಘಟನೆಯಿಂದ ಸರಿ ಸುಮಾರು 500 ಜನ ಸೇರ್ಬಿಟ್ಟು ಇಲ್ಲಿ ಮುತ್ತಿಗೆ ಹಾಕ್ಬಿಟ್ಟು ಬಾರ್ ಮುತ್ತಿಗೆ ಹಾಕುವಂತ ಕೆಲಸ ನಾವು ಮಾಡ್ತೀವಿ. ಯಾಕಂದ್ರೆ ಒಟ್ಟಾರೆಯಾಗಿ ಈ ಕಡೆ ಎಲ್ಲ ಕೂಡ ಅಬಕಾರಿ ಅಧಿಕಾರಿಗಳು ಹೋಗ್ತಾ ಇರ್ತಾರೆ, ನೋಡ್ತಾ ಇರ್ತಾರೆ. ಯಾಕಂದ್ರೆ ಅವ್ರು ಶಾಮೀಲ್ ಆಗ್ಬಿಟ್ಟಿದಾರಲ್ಲ, ಇವ್ರನ್ನ ಪ್ರಶ್ನೆ ಮಾಡಂಗಿಲ್ಲ. ಯಾವ್ದು ದುಡ್ಡು ಕಾಸು ತಗೊಂಡ್ಬಿಟ್ಟು ಶಾಮೀಲ್ ಆಗ್ಬಿಟ್ಟಿರ್ತಾರೆ. ಇವ್ರು ರೆಸ್ಟೋರೆಂಟ್ ಆದ್ರೂ ಮಾಡ್ಕೋಬಹುದು, ಏನಾದ್ರೂ ಮಾಡ್ಕೋಬಹುದು. ಅಬಕಾರಿ ಅಧಿಕಾರಿಗಳಿಗೆ ಇದ್ರ ಬಗ್ಗೆ ಕಾಲೇಜು ಕೂಡ ಇಲ್ಲ. ಯಾಕಂದ್ರೆ ಅವರು ಸ್ವಲ್ಪ ಅಧಿಕಾರಿಗಳು ಯಾವ್ದೋ ಒಂದು ಸಣ್ಣ ಪುಟ್ಟ ಕಾಸು ಕೊಟ್ಟಿರ್ತಾರೆ, ಆ ಕಾಸಿಗೆ ಆಸೆ ಪಟ್ಬಿಟ್ಟು ಈ ರೀತಿ ಇವ್ರು ಏನೇ ಮಾಡಿದ್ರು ಕೂಡ ಇವ್ರ ವಿರುದ್ಧ ಕ್ರಮ ತೆಗೆದುಕೊಳ್ತಾ ಇಲ್ಲ. ಯಾಕಂದ್ರೆ ಇಲ್ಲಿ ಸಮಾಜದಲ್ಲಿ ನಾವು ಕಾನೂನನ್ನ ಗೌರವಿಸಬೇಕು, ಸರ್ಕಾರದಿಂದ ಹೊರಡಿಸಿರುವಂತಹ ಸುತ್ತೋಲೆಗಳನ್ನ ನಾವು ಗೌರವಿಸಬೇಕು. ಅದನ್ನ ಬಿಟ್ಬಿಟ್ಟು ಸರ್ಕಾರದಿಂದ ನಿಯಮಗಳನ್ನ ಉಲ್ಲಂಘನೆ ಮಾಡಿ ಈ ರೀತಿ ರಾಜಾರೋಷವಾಗಿ ವಯಸ್ಸು ಜೊತೆಗೆ ರೆಸ್ಟೋರೆಂಟ್ ನಡೆಸ್ತಾರಲ್ಲ, ಇದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಅಂಬೇಡ್ಕರ್ ವೇದಿಕೆ ಕರ್ನಾಟಕ ಸಂಘಟನೆಯ ಪ್ರಶ್ನೆ ಆಗಿದೆ. ಬಹುಶಃ ಗಮನಿಸಬಹುದು, ಇದು ಏನು ವೆಂಕಟೇಶ್ವರ ಕಲ್ಯಾಣ ಮಂಟಪ ಹಾಕಿದೆ, ಅದು ಮುಂಭಾಗದಲ್ಲಿರುವಂತ ಏನು ರಾಜ ವೈನ್ಸ್ CL2 ಅಲ್ಲಿ ಬೋರ್ಡ್ ಕೂಡ ಗಮನಿಸಬಹುದು. ಈ ರೀತಿ ರಾತ್ರಿ ಕೂಡ ನಮ್ಮ ಸಂಘಟನೆಯ ಕಾರ್ಯಕರ್ತರು ನೋಡಿದಾಗ ಸರಿಸುಮಾರು ಏನೋ ಒಂದು 10:30 11 ಗಂಟೆ ಆಗಿರುತ್ತೆ. ಅದಕ್ಕೆ ಸಂಬಂಧಪಟ್ಟಂತ ದಾಖಲೆ ಕೂಡ ಕೊಡುತ್ತೆ. ಯಾಕಂದ್ರೆ 11 ಗಂಟೆ ತನಕ ಏನೋ ಇವರು ಬಾರ್ನ ತೆರೆದಿರ್ತಾರೆ. ಇವ್ರು ಕೊಟ್ಟಿರೋದೇನೋ 10 ಗಂಟೆ ಸಮಯ ಮಾತ್ರ. 10 ಗಂಟೆ ಕ್ಲೋಸ್ ಮಾಡ್ಬೇಕು, 11 ಗಂಟೆ ತನಕ ತೆರೆಯುವಂತ ಅವಶ್ಯಕತೆ ಏನಿದೆ ಇಲ್ಲಿ? ಅದಕ್ಕೆ ಸಂಬಂಧಪಟ್ಟಂತ ದಾಖಲೆ ಕೂಡ ನಾವು ಓಡಿಸ್ತೀವಿ. ಇಲ್ಲಿ ಏನಂದ್ರೆ ಮೊದಲನೇದಾಗಿ ನಮ್ಗೇನಂದ್ರೆ ಕಾನೂನು ಏನ್ ಹೇಳುತ್ತೆ ಅಂದ್ರೆ ಅದನ್ನ ಸಹ ನಾವು ವಿವರಿಸ್ಬಿಡ್ತೀನಿ. ಏನು ಅಂಗಡಿಯಿಂದ ಮದ್ಯವನ್ನು ಖರೀದಿಸಿ ಮನೆಯಲ್ಲಿ ಅಥವಾ ಬೇರೆ ಸ್ಥಳಗಳಲ್ಲಿ ಸೇವಿಸಲು ಅನುಮತಿ ನೀಡುವ ಪರವಾನಗಿ ಅಂದರೆ ಸ್ಥಳದಲ್ಲಿಯೇ ಕುಡಿಯಲು ಅನುಮತಿ ಇಲ್ಲದ ಇದು ಮಾನದಂಡಗಳಿಗೆ ಉಲ್ಲಂಘನೆ ಇರುತ್ತೆ. ಏನು CL2 ಇಲ್ಲಿ ಕುಡಿತಾರಲ್ಲ, ಅದು ಸರ್ಕಾರದ ಉಲ್ಲಂಘನೆ ಆಗಿದೆ. ಮತ್ತೊಂದು ಕಡೆ ಏನಂದ್ರೆ ಕರ್ನಾಟಕದಲ್ಲಿ CL2 ಪರವಾನಗಿ ಅಂದ್ರೆ ಮುಖ್ಯವಾಗಿ ಭಾರತದಲ್ಲಿ ತಯಾರಾದಂತ ಮದ್ಯ ಅಥವಾ ವಿದೇಶಿ ಮದ್ಯ ಎರಡೂ ಮಾರಾಟ ಮಾಡುವ ಒಂದು ಚಿಲ್ಲರೆ ಅಂಗಡಿ.
ಬಂದು ಚಿಲ್ಲರೆ ಅಂಗಡಿಗೆ ಯಾವ ತರ ಏನಾದ್ರು ಬೇಕಾದ್ರೆ ತಗೊಂಡ್ ಹೋಗ್ತಾರಲ್ಲ, ಆ ರೀತಿ ಒಂದು CL2 ಮದ್ಯದ ಅಂಗಡಿ ಅಂದ್ರೆ ಒಂದು ಚಿಲ್ಲರೆ ಅಂಗಡಿ ತರ ಈ ಸರ್ಕಾರದ ಮಾನದಂಡಗಳು. ಮತ್ತೆ ಮದ್ಯದ ಅಂಗಡಿಗೆ ಸರ್ಕಾರ ನೀಡಿರುವ ಸಮಯ 10 ಗಂಟೆ ಆಗಿರುತ್ತೆ. ಆದ್ರೆ ಇವರು 11 ಗಂಟೆಗೆ ಮುಚ್ತಾರೆ. ಯಾಕಂದ್ರೆ 1 ಅವರ್ 2 ಅವರ್ ಲೇಟ್ ಆಗಿ ಮುಚ್ತಾರೆ. ಅದು ಸರ್ಕಾರದ ಮಾನದಂಡ ದಂಡನೆಗಳಿಗೆ ಉಲ್ಲಂಘನೆ ಇದೆ. ಒಟ್ಟಾರೆಯಾಗಿ ನಾವು ಅಬಕಾರಿ ಅಧಿಕಾರಿಗಳು ಕೂಡ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ. ಕೂಡಲೇ ಇವ್ರಿಗೇನು ರಾಜ ವಯಸ್ಸಿಗೆ ನೀಡುವ ಒಂದು ಲೈಸೆನ್ಸ್ ಅನ್ನ ಕೂಡಲೇ ರದ್ದು ಮಾಡಬೇಕು. ಇಲ್ಲವಾದಲ್ಲಿ ಅಂಬೇಡ್ಕರ್ ವೇದಿಕೆ ಕರ್ನಾಟಕ ಸುಮ್ಮನೆ ಕೂರೋದಲ್ಲಂತೂ ಇಲ್ಲ. ಒಂದು ಕಾಲಾವಕಾಶ ಒಂದು ವಾರ ಕೊಡ್ತೀವಿ. ಒಂದು ವಾರದಲ್ಲಿ ಈ ಸಮಸ್ಯೆಯನ್ನ ಬಗೆಹರಿಸ್ಬಿಟ್ಟು ಇವ್ರು ಕೊಟ್ಟಿರುವ ಲೈಸೆನ್ಸ್ ಅನ್ನು ರದ್ದು ಮಾಡ್ಬಿಟ್ಟು ಇಲ್ಲಿ ಏನು ಒತ್ತುವರಿ ಆಗಿರುವ ಫುಟ್ಪಾತ್ ಅನ್ನು ತೆರವು ಮಾಡದೆ ಹೋದಲ್ಲಿ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯಿಂದ ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಈ ಬಾರ್ ಅಂತೂ ಮುತ್ತಿಗೆ ಆಗೋದಂತೂ ಸತ್ಯವಾದಂತ ಮಾತು. ಬಾರ್ ಮುತ್ತಿಗೆ ಹಾಕಿ ಹಾಕ್ತೀವಿ ನಾವು ಕಾರ್ಯಕರ್ತರೆಲ್ಲ ಸೇರಿ.
ಪಂಚಾಯತಿಗೆ ಅರ್ಜಿ ಕೊಟ್ಟಿದ್ದಾರೆ.
ಪಂಚಾಯತಿಗೆ ಅರ್ಜಿ ಕೊಟ್ಟ ಮೇಲೆ ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಕೂಡ ನಾವು ಒಂದು ಲೆಟರ್ ಕೊಡ್ತೀವಿ, ನೀವು ಸಹ ಲೆಟರ್ ಕೊಡಿ. ಕಾನೂನು ಎಲ್ಲರಿಗೂ ಒಂದೇ. ಅಲ್ಲೇನಾದ್ರೂ ಲೋಪದೋಷ ಕಂಡು ಬಂದಲ್ಲಿ ನಾವು ಹೋಗ್ಬಿಟ್ಟು ಸ್ಥಳದಲ್ಲಿ ಕೂಡ ಭೇಟಿ ಆಗ್ಬಿಟ್ಟು ಚೆಕ್ ಮಾಡ್ತೀವಿ. ಏನಾದ್ರೂ ಲೋಪದೋಷ ಇದ್ರೆ ಖಂಡಿತ ನಾವು ಕಾನೂನು ಕ್ರಮ, ರಾಜ ವೈನ್ಸ್ ವಿರುದ್ಧ ಕ್ರಮ ತೆಗೆದುಕೊಳ್ತೀವಿ ಅಂತ ಹೇಳ್ಬಿಟ್ಟು ಪಂಚಾಯತಿ ಅಧಿಕಾರಿ ಕೂಡ ಒಂದು ಹೇಳಿದ್ದಾರೆ, ಮಾತು ಹೇಳಿದ್ದಾರೆ. ನಾವು ಸಹ ಅಬಕಾರಿ ಅಧಿಕಾರಿಗಳು ಕೂಡ ಗಮನಕ್ಕೂ ತರ್ತೇವೆ, ಮತ್ತೆ PWD ಅಧಿಕಾರಿಗಳು ಗಮನಕ್ಕೂ ತರ್ತೇವೆ, ಮತ್ತೆ ತಹಶೀಲ್ದಾರ್ ಗಮನಕ್ಕೂ ತರ್ತೇವೆ. ಯಾಕಂದ್ರೆ ಇದು ಒಟ್ಟಾರೆ ನಮ್ ಕಾಣಿಸುತ್ತೆ, ಕಣ್ಣಲ್ಲೇ ಕಾಣಿಸುತ್ತೆ. ಇಲ್ಲಿ ಒತ್ತುವರಿ ಆಗಿದೆ, ಮೇಲೆ ರೆಸ್ಟೋರೆಂಟ್ ಇದೆ. ನಾವೇನೋ ಇವ್ರ ಮೇಲೆ ಸುಳ್ಳು ಆರೋಪ ಮಾಡ್ತಾ ಇಲ್ಲ. ಇರೋ ನಿಜಾಂಶ ಏನಿದೆ ಅದು ವಾಸ್ತವಾಂಶ ನಾವು ಮಾತಾಡ್ತಾ ಇದ್ದೇವೆ. ಇವ್ರಿಗೇನ್ ಬೇಕಾಗಿದೆ ಒಂದು ಅಂಗಡಿ ತರ ಇಟ್ಕೋಬೇಕು, ಬಂದ್ ಮಗ ಯಾರು ಮದ್ಯ ಬೇಕೋ ಅವ್ರು ತಗೊಂಡ್ ಹೋಗ್ಬಿಟ್ಟು ಹೊರಗಡೆ ಕುಡಿಬೇಕು. ಅದನ್ನ ಬಿಟ್ಬಿಟ್ಟು ನೋಡಿ ಈ ಮೆಟ್ಲು ಪ್ರಕಾರ ಹೋಗ್ಬಿಟ್ಟು ಅಲ್ಲಿ ಒಳಗಡೆನೆ ಕುಡಿತಾರೆ. ನಮ್ ಕಣ್ಣು ಮುಂದೆನೆ ಕಾಣಿಸ್ತಾ ಇದೆ. ಈ ರೀತಿ ಇದೆಲ್ಲ ಒಟ್ಟಾರೆಯಾಗಿ ಕಾನೂನನ್ನ ಉಲ್ಲಂಘನೆ ಮಾಡಿದ್ದಾರೆ ರಾಜವಂಶರವರು. ಇದನ್ನ ನಾವು ಸಹಿಸೋದಿಲ್ಲ. ಕಾನೂನು ಚೌಕಟ್ಟಿನಲ್ಲಿ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ಇವ್ರು ಬಾರ್ ಬೇಕಾದ್ರೂ ಮಾಡ್ಕೊಳ್ಳಿ, ರೆಸ್ಟೋರೆಂಟ್ ಬೇಕಾದ್ರೂ ಮಾಡ್ಕೊಳ್ಳಿ, ನಮ್ದು ಅಭ್ಯಂತರ ಇಲ್ಲ. CL2 ಏನ್ ಹೇಳುತ್ತೆ ಕಾನೂನು ಪ್ರಕಾರ ಅದ್ರ ಪ್ರಕಾರ ಮಾಡ್ಕೊಂಡು ಹೋಗ್ಬೇಕು. ಇಲ್ಲಿ ಲೈಸೆನ್ಸ್ ಜೊತೆಗೆ ಏನ್ ವಯಸ್ಸು.